ಇರಲು ಸ್ವಂತ ಮನೆ ಮತ್ತು ಜಾಗ ಇಲ್ಲದೆ ಬಾಡಿಗೆ ಮನೆಯಲ್ಲಿ ಅಥವಾ ನಿಮ್ಮ ಮನೆ ಹಳೆಯದಾಗಿದ್ದರೆ ಅಥವಾ ಗುಡಿಸಲಿನಲ್ಲಿ ವಾಸ ಮಾಡುತ್ತಿರುವ ಇಡೀ ದೇಶದ ಎಲ್ಲ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬದ ಜನರಿಗೆ ಕೇಂದ್ರದ ಮೋದಿ ಸರ್ಕಾರದಿಂದ ದಿಢೀರ್ ಬಂಪರ್ ಗಿಫ್ಟ್ ನೀಡಿದೆ. ಇನ್ನು ಮುಂದೆ ಪ್ರತಿಯೊಬ್ಬರಿಗೂ ಕೂಡ ಉಚಿತವಾಗಿ ಮನೆ ನಿರ್ಮಾಣ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಹೊಸ ಸುದ್ದಿ ನೀಡಿದೆ. ಹೌದು, ಈಗಿನ ದಿನಗಳಲ್ಲಿಯೂ ಕೂಡ ಅದೆಷ್ಟೋ ಬಡವರಿಗೆ ಮತ್ತು ಮಧ್ಯಮ ವರ್ಗದ ಜನಸಾಮಾನ್ಯರಿಗೆ ಇರಲು ಸ್ವಂತ ಮನೆ ಇಲ್ಲದೆ ಮತ್ತು ಸ್ವಂತ ಜಾಗ ಇಲ್ಲದೆ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಹೀಗಾಗಿ ಗುಡಿಸಲು ಮುಕ್ತ ಭಾರತ ಮಾಡುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಅತಿ ದೊಡ್ಡ ನಿರ್ಧಾರ ಮಾಡಿದ್ದು, ಇದರಿಂದ ಕೋಟ್ಯಾಂತರ ಜನಸಾಮಾನ್ಯರಿಗೆ ಸ್ವಂತ ಮನೆ ನಿರ್ಮಾಣ ಮಾಡಿಕೊಡುತ್ತಿದೆ. ನೀವು ಈ ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಸುವ ಮೂಲಕ ಸ್ವಂತ ಮನೆ ನಿರ್ಮಾಣ ಮಾಡಿಕೊಳ್ಳಬಹುದು. ಇದರ ಜೊತೆಗೆ ನಿಮ್ಮ ಮನೆ ಹಳೆಯದು ಆಗಿದ್ದರೆ, ಈ ಮನೆ ರಿಪೇರಿ ಮಾಡಲು ಕೂಡ ಬಯಸಿದರೆ ಅಂಥವರಿಗೂ ಕೂಡ ಇದೀಗ ಕೇಂದ್ರ ಸರ್ಕಾರ ಗುಡ್ ನ್ಯೂಸ್ ನೀಡಿದೆ. ಹಾಗಾದರೆ ಬನ್ನಿ, ಆ ಯೋಜನೆ ಯಾವುದು, ಎಷ್ಟು ಸಹಾಯಧನ ಸಿಗಲಿದೆ ಮತ್ತು ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲೆಗಳು ಬೇಕಾಗುತ್ತವೆ? ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಅಡಿಯಲ್ಲಿ ದೇಶದ 3 ಕೋಟಿ ವಸತಿ ರಹಿತ ಕುಟುಂಬಗಳಿಗೆ ಹೊಸದಾಗಿ ಮನೆ ನಿರ್ಮಿಸಲು ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದೆ. ಬಡ ಮತ್ತು ಮಧ್ಯಮ ವರ್ಗದವರಿಗೆ ವಸತಿ ಸೌಲಭ್ಯ ಒದಗಿಸುವ ಉದ್ದೇಶದಿಂದ ಈ ಮಹತ್ವದ ಕ್ರಮ ಕೈಗೊಳ್ಳಲಾಗಿದ್ದು, 2015ರಲ್ಲಿ ಆರಂಭವಾದ ಪಿಎಂಎವೈ ಯೋಜನೆಯ ಮುಖ್ಯ ಉದ್ದೇಶ ನಗರ ಮತ್ತು ಗ್ರಾಮೀಣ ಪ್ರದೇಶಗಳ ಆರ್ಥಿಕವಾಗಿ ದುರ್ಬಲ ವರ್ಗ, ಕಡಿಮೆ ಆದಾಯ ಗುಂಪು ಮತ್ತು ಮಧ್ಯಮ ಆದಾಯ ಗುಂಪಿನವರಿಗೆ ಸುಸಜ್ಜಿತ ಮನೆಗಳನ್ನು ಒದಗಿಸುವುದು. 2024 ಮತ್ತು 25ರ ಕೇಂದ್ರ ಬಜೆಟ್ನಲ್ಲಿ ಈ ಯೋಜನೆಗೆ 1,01,300 ಕೋಟಿ ರೂಪಾಯಿ ಹಣವನ್ನು ಮೀಸಲು ಇಡಲಾಗಿದೆ. ಇದು ಕಳೆದ ವರ್ಷಕ್ಕಿಂತ ಸುಮಾರು 15% ಹೆಚ್ಚಿಗೆ ಮಾಡಿದ್ದು, ಯಾರು ಅರ್ಹರು ಮತ್ತು ಯೋಜನೆಯ ಲಾಭ ಪಡೆಯಲು ಅರ್ಜಿದಾರರು ಈ ಮಾನದಂಡಗಳನ್ನು ಪೂರೈಸಲೇಬೇಕು. ಭಾರತದ ಕಾಯಂ ನಿವಾಸಿಯಾಗಿರಬೇಕು. ಅರ್ಜಿದಾರ ಅಥವಾ ಅವರ ಕುಟುಂಬದವರು ದೇಶದಲ್ಲಿ ಯಾವುದೇ ಸ್ವಂತ ಮನೆ ಹೊಂದಿರಬಾರದು. ಇತ್ತೀಚಿನವರೆಗೆ ಬೇರೆ ಯಾವುದೇ ವಸತಿ ಯೋಜನೆಯ ಸಬ್ಸಿಡಿ ಕೂಡ ಪಡೆದಿರಬಾರದು. ಮಹಿಳೆಯರು ಮತ್ತು ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ವರ್ಗದ ಜನರು ಕೂಡ ಪ್ರಾಮುಖ್ಯತೆ ಮತ್ತು ಆದಾಯ ಆಧಾರದ ವರ್ಗೀಕರಣ ವರ್ಗ, ವಾರ್ಷಿಕ ಆದಾಯ ಮಿತಿ ಇಡಬ್ಲ್ಯೂಎಸ್ 3 ಲಕ್ಷಕ್ಕಿಂತ ಕಡಿಮೆ, ಇನ್ನು ಎಲ್ಐಜಿ 3 ಲಕ್ಷ ಮತ್ತು 6 ಲಕ್ಷ, ಎಂಐಜಿ 6ರಿಂದ 12 ಲಕ್ಷ, ಇನ್ನು ಮತ್ತು ಎಂಐಜಿ 2 12 ಲಕ್ಷದಿಂದ 18 ಲಕ್ಷವರೆಗೆ. ಅರ್ಜಿಗೆ ಅಗತ್ಯ ದಾಖಲೆಗಳು ನೋಡುವುದಾದರೆ, ಆಧಾರ್ ಕಾರ್ಡ್ ಮತ್ತು ವಾಸಸ್ಥಳದ ಪುರಾವೆ ಮತ್ತು ವಾರ್ಷಿಕ ಆದಾಯ ಪ್ರಮಾಣ ಪತ್ರ, ಸಕ್ರಿಯ ಮೊಬೈಲ್ ಸಂಖ್ಯೆ ಮತ್ತು ಬ್ಯಾಂಕ್ ಖಾತೆ ವಿವರಗಳು. ಇದರ ಜೊತೆಗೆ ಇತ್ತೀಚಿನ ಫೋಟೋ. ಮತ್ತು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ನೋಡೋದಾದರೆ, ಮೊದಲಿಗೆ ನೀವು ಆನ್ಲೈನ್ನಲ್ಲಿ, ಅಂದರೆ ಪಿಎಂಎವೈ ಅಧಿಕೃತ ವೆಬ್ಸೈಟ್ನಲ್ಲಿ ಅರ್ಜಿಗಳನ್ನು ಸಲ್ಲಿಸಬಹುದು. ವೆಬ್ಸೈಟ್ ಹೆಸರು ಮಾತ್ರ ವಿಆರ್ಎಲ್ ಬೇಡವಿದ್ದರೆ ಹೇಳಿ, ಆಫ್ಲೈನ್ ಕೂಡ ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಅಧಿಕೃತ ಸೇವಾ ಕೇಂದ್ರಗಳಿಗೆ ಭೇಟಿ ನೀಡಿ ಅರ್ಜಿಗಳನ್ನು ಸಲ್ಲಿಸಬಹುದು. ಇದು ಕೇಂದ್ರ ಸರ್ಕಾರದ ಈ ಮಹತ್ವಾಕಾಂಕ್ಷೆಯ ನಿರ್ಧಾರದಿಂದ ಕೋಟ್ಯಾಂತರ ಬಡ ಕುಟುಂಬಗಳಿಗೆ ಸ್ವಂತ ಮನೆ ಕನಸು ನಿಜವಾಗುವ ದಾರಿ ತೆರೆದಿದೆ. ಅರ್ಹರು ಈ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಲು ತಕ್ಷಣ ಅರ್ಜಿ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ಹಳೆಯ ಮನೆ ಗೋಡೆಗಳಲ್ಲಿ ಬಿರುಕು, ಮಳೆಗಾಲದಲ್ಲಿ ಕುಸಿತದ ಅಪಾಯ ಅಥವಾ ಹಣಕಾಸಿನ ಸಮಸ್ಯೆಯಿಂದ ಬಳಲುತ್ತಿರುವ ಕುಟುಂಬಗಳಿಗೆ ಕೇಂದ್ರ ಸರ್ಕಾರ ಹೊಸ ಯೋಜನೆಯನ್ನ ಆರಂಭ ಮಾಡಿದೆ. ಈ ಯೋಜನೆಯ ಅಡಿ ಹಳೆಯ ಮನೆಗಳನ್ನು ಸಬ್ಸಿಡಿ ದರದಲ್ಲಿ ರಿಪೇರಿ ಮಾಡಲು ಸಾಲ ಮತ್ತು ಸಹಾಯಧನ ಸೌಲಭ್ಯ ಬ್ಯಾಂಕುಗಳ ಮೂಲಕ ಒದಗಿಸಲಾಗುತ್ತದೆ. ಈ ಯೋಜನೆಯ ಮುಖ್ಯ ಉದ್ದೇಶ, ಈ ಯೋಜನೆಯು ಪ್ರಮುಖ ಉದ್ದೇಶ ಮತ್ತು ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಸಹಾಯ ಮಾಡುವುದು. ಅನೇಕ ಕುಟುಂಬಗಳು ಹಳೆಯ ಮನೆಗಳಿಗೆ ವಾಸಿಸುತ್ತಿದ್ದರೂ ಕೂಡ ಆರ್ಥಿಕ ಸಮಸ್ಯೆಯಿಂದ ಮನೆ ರಿಪೇರಿ ಮಾಡಿಸಲು ಸಾಧ್ಯ ಆಗುತ್ತಿಲ್ಲ. ಈ ಯೋಜನೆಗಳಿಂದ ಅಂತಹ ಕುಟುಂಬಗಳು ಸುರಕ್ಷಿತ ವಾಸಯೋಗ್ಯ ಮನೆ ಹೊಂದಲು ಸಹಾಯ ಆಗುತ್ತೆ. ಪ್ರಮುಖ ಪ್ರಯೋಜನಗಳು: ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಹಣಕಾಸು ಬೆಂಬಲ, ಹಿರಿಯ ನಾಗರಿಕರು ಮತ್ತು ವಿಧವೆಯರಿಗೆ ವಿಶೇಷ ಆದ್ಯತೆ ನೀಡಲಾಗುತ್ತೆ. ಮನೆ ಕುಸಿತದ ಅಪಾಯ ಕಡಿಮೆ ಮಾಡುತ್ತೆ. ಜೀವನ ಸುರಕ್ಷತೆ ಖಚಿತಪಡಿಸುವುದು, ರಿಪೇರಿಯ ನಂತರ ಮನೆಯ ಮಾರುಕಟ್ಟೆ ಮೌಲ್ಯದಲ್ಲಿ ಗಮನಾರ್ಹ ಹೆಚ್ಚಳ. ಅರ್ಜಿ ಸಲ್ಲಿಸಲು ಅಗತ್ಯ ದಾಖಲೆಗಳು: ಹಳೆಯ ಮನೆಯ ಸ್ಪಷ್ಟ ಫೋಟೋಗಳು, ಅರ್ಜಿದಾರರ Aadhaar card, PAN card, ration card ಮತ್ತು ಆದಾಯ ಪ್ರಮಾಣಪತ್ರ, ಪಾಸ್ಪೋರ್ಟ್ ಅಳತೆಯ ಫೋಟೋಗಳು ಮತ್ತು ಬ್ಯಾಂಕ್ ಖಾತೆ ವಿವರ ಮತ್ತು ಪಾಸ್ಬುಕ್ ನಕಲಿ, ಮನೆಯ ಮಾಲೀಕತ್ವದ ಪುರಾವೆ. ಅರ್ಜಿ ಸಲ್ಲಿಸುವ ವಿಧಾನ ನೋಡುವುದಾದರೆ, ಮೊದಲು ನಿಮ್ಮ ಹತ್ತಿರದ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಅರ್ಜಿ ಫಾರಂ ಪಡೆಯಿರಿ. ಅರ್ಜಿ ಫಾರಂನಲ್ಲಿ ಎಲ್ಲ ವಿವರಗಳನ್ನು ಸರಿಯಾಗಿ ಭರ್ತಿ ಮಾಡಿ ಅಗತ್ಯ ದಾಖಲೆಗಳನ್ನು ಫಾರಂ ಜೊತೆಗೆ ಸಲ್ಲಿಸಿ. ಬ್ಯಾಂಕ್ ಅಧಿಕಾರಿಗಳು ನಿಮ್ಮ ಅರ್ಜಿಗಳನ್ನು ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡಬಹುದು. ಈ ಯೋಜನೆ ಕೆಲವು ರಾಜ್ಯಗಳಲ್ಲಿ ನಗರ ನಿಗಮಗಳು ಮತ್ತು ಪುರಸಭೆಗಳು ಅಥವಾ ಗ್ರಾಮ ಪಂಚಾಯತ್ ಮೂಲಕವೂ ಕೂಡ ಅನುಷ್ಠಾನಗೊಳ್ಳಲಿದೆ. ಇದರ ಮುಖ್ಯ ಸೂಚನೆ ನೋಡೋದಾದರೆ, ಎಲ್ಲ ಮೂಲ ದಾಖಲೆಗಳು ಮತ್ತು ಫೋಟೋ ಕಾಪಿ ಪೂರ್ವ ತಯಾರಿಯಾಗಿರಿ. ಅರ್ಜಿ ಫಾರಂನಲ್ಲಿ ಎಲ್ಲ ವಿವರಗಳನ್ನು ಸತ್ಯವಾಗಿ ನಮೂದಿಸಿ. ಯಾವುದೇ ಸಂದೇಹ ಇದ್ದರೆ ಬ್ಯಾಂಕ್ ಅಧಿಕಾರಿಯನ್ನ ನೇರವಾಗಿ ಸಂಪರ್ಕ ಮಾಡಬಹುದು. ಹಳೆ ಮನೆಗಳ ರಿಪೇರಿ ಈಗ ಹಣಕಾಸಿನ ಸಮಸ್ಯೆ ಆಗಿರುವುದಿಲ್ಲ. ಸರ್ಕಾರದ ಈ ಯೋಜನೆಗಳಿಂದ ಕುಟುಂಬಗಳು ಸುರಕ್ಷಿತ ಮತ್ತು ಆರೋಗ್ಯಕರ ವಾತಾವರಣದಲ್ಲಿ ವಾಸ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಬ್ಯಾಂಕ್ ಶಾಖೆ ಅಥವಾ ನಿಮ್ಮ ಹತ್ತಿರದ ಸರ್ಕಾರದ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಎಲ್ಲರಿಗೂ ವಸತಿ ಎಂಬ ಭಾರತದ ಮಹತ್ವಾಕಾಂಕ್ಷಿ ಗುರಿಯನ್ನ ಸರ್ಕಾರ ಜಾರಿಗೆಗೊಳಿಸಲು ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಆವಾಸ್ ಯೋಜನೆ 2.0 ಅನ್ನು 2024ರ ಸೆಪ್ಟೆಂಬರ್ 1ರಿಂದ ಜಾರಿಗೆ ತಂದಿದೆ. ಈ ಯೋಜನೆಯು ನಗರ ಪ್ರದೇಶದ ಆರ್ಥಿಕವಾಗಿ ದುರ್ಬಲ ವರ್ಗ, ಕಡಿಮೆ ಆದಾಯ ಗುಂಪು ಮತ್ತು ಮಧ್ಯಮ ಆದಾಯ ಗುಂಪುಗಳಿಗೆ ಪಕ್ಕಾ ಮನೆ ನಿರ್ಮಾಣ ಅಥವಾ ಖರೀದಿಗೆ ಆರ್ಥಿಕ ನೆರವು ಒದಗಿಸುತ್ತಿದೆ. ಮುಂದಿನ ಒಂದು ವರ್ಷಗಳಲ್ಲಿ ಒಟ್ಟು 1 ಕೋಟಿಗೂ ಹೆಚ್ಚು ನಗರ ಕುಟುಂಬಗಳಿಗೆ ವಸತಿ ಸೌಲಭ್ಯ ಒದಗಿಸುವ ಗುರಿ ಸರ್ಕಾರದ್ದು ಆಗಿದೆ. ಈ ಯೋಜನೆಯ ಉದ್ದೇಶ, PMAY ನಗರ 2.0 ಯೋಜನೆಯು 2015ರಲ್ಲಿ ಪ್ರಾರಂಭವಾದ ಮೂಲ ಯೋಜನೆ ವಿಸ್ತೃತ ಆವೃತ್ತಿ. ಇದರ ಉದ್ದೇಶ ನಗರ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರುವ ಬಡವರು ಹಾಗೂ ಮಧ್ಯಮ ವರ್ಗದವರು ಮೂಲಭೂತ ಸೌಕರ್ಯಗಳೊಂದಿಗೆ ಪಕ್ಕಾ ಮನೆ ಹೊಂದುವಂತೆ ನೆರವು ನೀಡುವುದು. ಈ ಯೋಜನೆಯ ಅಡಿ ಕನಿಷ್ಠ 30 ಚದರ್ ಮೀಟರ್ ಕಾರ್ಪೊರೇಟ್ ಪ್ರದೇಶದ ಮನೆ ನಿರ್ಮಾಣ ಕಡ್ಡಾಯ ಆಗಿದ್ದು, ರಾಜ್ಯ ಸರ್ಕಾರಗಳು ಒಟ್ಟು 45 ಚದರ್ ಮೀಟರ್ವರೆಗೆ ವಿಸ್ತರಿಸಬಹುದು. ಅರ್ಹತಾ ಮತ್ತು ಮಾನದಂಡಗಳು ನೋಡೋದಾದರೆ, ಕುಟುಂಬ ಸಂಯೋಜನೆ, ಗಂಡ ಹೆಂಡತಿ ಹಾಗೂ ಅವಿವಾಹಿತ ಮಕ್ಕಳು ಕುಟುಂಬದ ಯಾರ ಹೆಸರಿನಲ್ಲಿಯೂ ಕೂಡ ಭಾರತದಾದ್ಯಂತ ಪಕ್ಕಾ ಮನೆ ಇರಬಾರದು. ಆದಾಯದ ಆಧಾರದ ಮೇಲೆ ವರ್ಗೀಕರಣ ಮಾಡಲಾಗುತ್ತೆ. ಸುಮಾರು 6ರಿಂದ 9 ಲಕ್ಷ ಮನೆ ಕಡ್ಡಾಯವಾಗಿ ಮಹಿಳಾ ಮುಖ್ಯಸ್ಥರ ಹೆಸರಿನಲ್ಲಿ ಅಥವಾ ಗಂಡ ಹೆಂಡತಿ ಜಂಟಿ ಹೆಸರಿನಲ್ಲಿ ಇರಲೇಬೇಕು. ಮಹಿಳಾ ಸದಸ್ಯರು ಇದ್ದರೆ ಮಾತ್ರ ಪುರುಷರ ಹೆಸರಿನಲ್ಲಿ ನೋಂದಣಿ ಸಾಧ್ಯ. ಈ ಯೋಜನೆಯ 4 ಪ್ರಮುಖ ಫಲಾನುಭವಿ ನೇತೃತ್ವದ ನಿರ್ಮಾಣ, ಸ್ವಂತ ಜಮೀನಿನಲ್ಲಿ ಮನೆ ಕಟ್ಟಲು ಸರ್ಕಾರದಿಂದ ಆರ್ಥಿಕ ನೆರವು ಮತ್ತು ಜಮೀನು ಇಲ್ಲದವರಿಗೆ ರಾಜ್ಯ ಸರ್ಕಾರಗಳಿಂದ ಜಮೀನು ಒದಗಿಸುವ ವ್ಯವಸ್ಥೆ ಮತ್ತು ಪಾಲುದಾರಿಕೆಯಲ್ಲಿ ಕೈಗೆಟುಕುವ ವಸತಿ ಖಾಸಗಿ ಅಥವಾ ಸರ್ಕಾರಿ ನಿರ್ಮಾಣ ಯೋಜನೆಗಳ ಅಡಿ ಅಗ್ಗದ ಮನೆ ಖರೀದಿಗೆ ಸಹಾಯ, ಕೈಗೆಟುಕುವ ಬಾಡಿಗೆ ಮತ್ತು ವಸತಿ ಬಡವರು, ಮಹಿಳೆಯರು, ಕಾರ್ಮಿಕರಿಗೆ ಬಾಡಿಗೆ ಮನೆ ಸೌಲಭ್ಯ ಮತ್ತು ಬಡ್ಡಿ ಸಹಾಯಧನ ಯೋಜನೆ, ಗೃಹ ಸಾಲದ ಮೇಲಿನ ಬಡ್ಡಿ ದರದಲ್ಲಿ ರಿಯಾಯಿತಿ, 25 ಲಕ್ಷದವರೆಗೆ ಸಾಲ ಪಡೆದರೆ 1.80 ಲಕ್ಷದವರೆಗೆ ಬಡ್ಡಿ ಸಹಾಯಧನ. ಇದರ ಜೊತೆಗೆ ಬಡ್ಡಿ ಸಹಾಯಧನದ ವಿವರ, ಗರಿಷ್ಠ 25 ಲಕ್ಷದ ಸಾಲ ಹಾಗೂ 35 ಲಕ್ಷದ ಮನೆ ಮೌಲ್ಯ 1.80 ಲಕ್ಷದವರೆಗೆ ಬಡ್ಡಿ ನೀಡಲಾಗುತ್ತೆ. 5 ವರ್ಷಗಳಲ್ಲಿ ಹಂತ ಹಂತವಾಗಿ ಬಿಡುಗಡೆ ಮಾಡಿ ಬ್ಯಾಂಕ್ ಬಡ್ಡಿ ದರ ಕಡಿಮೆ ಆಗಿರುವುದರಿಂದ ಮನೆ ನಿರ್ಮಾಣ ಅಥವಾ ಖರೀದಿ ಸೌಲಭ್ಯ ಆದ್ಯತೆ ವರ್ಗಗಳು, ಈ ವರ್ಗಗಳಿಗೆ ವಿಶೇಷ ಪ್ರಾಧಾನ್ಯತೆ ಕೂಡ ನೀಡಲಾಗುತ್ತೆ. ಈ ಯೋಜನೆಗೆ ವಿಧವೆಯರು ಮತ್ತು ಏಕ ಮಹಿಳೆಯರು, ಹಿರಿಯ ನಾಗರಿಕರು, ವಿಕಲಚೇತನರು, ಮಂಗಳಮುಖಿಯರು ಮತ್ತು ಪರಿಶಿಷ್ಟ ಜಾತಿ ಅಥವಾ ಪಂಗಡದ ಅಲ್ಪಸಂಖ್ಯಾತರ ಸಫಾಯಿ ಕಾರ್ಮಿಕರು ಮತ್ತು ಬೀದಿ ವ್ಯಾಪಾರಿಗಳು, ನಿರ್ಮಾಣ ಕಾರ್ಮಿಕರು, ವಿಶ್ವಕರ್ಮ ಯೋಜನೆಯ ಕುಶಲಕರ್ಮಿಗಳು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸ್ಲಂ ನಿವಾಸಿಗಳು. ಅರ್ಜಿ ಸಲ್ಲಿಕೆ ವಿಧಾನ ನೋಡೋದಾದರೆ, ನೀವು ಅಧಿಕೃತ PM Kisan ವೆಬ್ಸೈಟ್ಗೆ ಭೇಟಿ ನೀಡಿ ವಾರ್ಷಿಕ ಆದಾಯ ಮತ್ತು ಕುಟುಂಬದ ವಿವರಗಳನ್ನು ನಮೂದಿಸಿ, ಆಧಾರ್ ದೃಢೀಕರಣ ನೀಡಿ ಅಗತ್ಯ ದಾಖಲೆಗಳನ್ನು ನೀವು ಅಪ್ಲೋಡ್ ಕೂಡ ಮಾಡಬಹುದು. ಅರ್ಜಿ ಸಲ್ಲಿಸಿದ ಬಳಿಕ ದೃಢೀಕರಣ ರಿಸಿಪ್ಟ್ ಡೌನ್ಲೋಡ್ ಮಾಡಿ ಅಗತ್ಯ ದಾಖಲೆಗಳು ಆಧಾರ್ ಕಾರ್ಡ್, ಗುರುತಿನ ಪುರಾವೆ, ವಿಳಾಸ ಪುರಾವೆ, ಆದಾಯ ಪ್ರಮಾಣ ಪತ್ರ, ವೇತನ ಸ್ಲಿಪ್ ಮತ್ತು ITR, bank statement, ಆಸ್ತಿ ದಾಖಲೆಗಳು. ಇದರ ಜೊತೆಗೆ ಜಾತಿ ಮತ್ತು ಅಂಗವೈಕಲ್ಯ ಇದ್ದವರು ವಿಧೇಯ ಪ್ರಮಾಣ ಪತ್ರ. PM Awas ಯೋಜನೆ 2.0 ಯೋಜನೆ ನಗರ ಮತ್ತು ಬಡ ಮಧ್ಯಮ ವರ್ಗದ ಕುಟುಂಬಗಳಿಗೆ ಎಲ್ಲರಿಗೂ ಮನೆ ಎಂಬ ಕನಸನ್ನ ಸಾಕಾರಗೊಳಿಸುವತ್ತ ಪ್ರಮುಖ ಹೆಜ್ಜೆ. ಸರ್ಕಾರದ ಈ ನವೀಕೃತ ಯೋಜನೆಯ ಮಹಿಳಾ ಸಬಲೀಕರಣ, ಸಾಮಾಜಿಕ ಹಾಗೂ ನ್ಯಾಯ, ನಗರಾಭಿವೃದ್ಧಿ ಉದ್ದೇಶಗಳನ್ನು ಒಟ್ಟಾಗಿ ಸಾಧಿಸಲು ಮಾರ್ಗದರ್ಶಕವಾಗಲಿದೆ. ಒಟ್ಟಾರೆಯಾಗಿ ಭಾರತೀಯರಿಗೆ ತಮ್ಮದೇ ಆದ ಮನೆ ಹೊಂದುವುದು ಒಂದು ದೊಡ್ಡ ಕನಸು. ವಿಶೇಷವಾಗಿ 1 ಕೋಟಿ ರೂಪಾಯಿಯ ಐಷಾರಾಮಿ ಮನೆ ಖರೀದಿಸುವುದು ಜೀವನದಲ್ಲಿ ಮಹತ್ತರ ಉದ್ದೇಶವಾಗಿದ್ದು, ಈ ಕನಸನ್ನು ನನಸಾಗಿಸಲು ಗೃಹ ಸಾಲ ಬಹುಮುಖ್ಯವಾಗಿದೆ. ಆದರೆ ಮನೆ ಖರೀದಿಸುವ ಮುನ್ನ ಸಾಲದ ಮೊತ್ತ, ಬಡ್ಡಿ ದರ, ಇಎಂಐ ಹಾಗೂ ವಾರ್ಷಿಕ ಆದಾಯದ ಲೆಕ್ಕಾಚಾರಗಳನ್ನು ತಿಳಿದುಕೊಳ್ಳುವುದು ಅಗತ್ಯ. ಮನೆ ಬೆಲೆ ಅಥವಾ ಸಾಲದ ಪ್ರಮಾಣ ಸಾಮಾನ್ಯವಾಗಿ 1 ಕೋಟಿ ರೂಪಾಯಿ ಮನೆಗೆ ಬ್ಯಾಂಕುಗಳು ಆಸ್ತಿ ಮೌಲ್ಯದ 80ರಷ್ಟು ಮಾತ್ರ ಸಾಲ ನೀಡುತ್ತವೆ.